Chikmagalur ಪ್ರೆಸ್ ಕ್ಲಬ್ ವತಿಯಿಂದ ತಿಂಗಳ ಅತಿಥಿ ಕಾರ್ಯಕ್ರಮವನ್ನು ನಗರದ ಪ್ರೆಸ್ ಕ್ಲಬ್ನಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಬಾರಿ ತಿಂಗಳ ಅತಿಥಿಯಾಗಿ ಆಗಮಿಸಿದ್ದ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳಾದ ಡಾಕ್ಟರ್ ಗೋಪಾಲಕೃಷ್ಣ ಅವರಿಗೆ ಜಿಲ್ಲೆಯಲ್ಲಿರುವ ಸಮಸ್ಯೆಗಳ ಕುರಿತು ಪತ್ರಕರ್ತರು ಪ್ರಶ್ನೆ ಕೇಳಿದರು.
ಒಂದು ಗ್ರಾಮ ಪಂಚಾಯತಿಲಿ ನಾಲ್ಕು ಜನ ವಾಟರ್ ಮ್ಯಾನ್ಗಳಿರ್ತಾರೆ, ಅವಶ್ಯಕತೆ ಇರುತ್ತೆ. ಬಟ್ ಏನಂದ್ರೆ ಸರ್ಕಾರ ಹೇಳಿರುವಂಥದ್ದು ಎರಡು ವೇಕೆನ್ಸಿ ಇತ್ತು, ನೀವು ಇಬ್ಬರನ್ನ ಮಾತ್ರ ತಗೊಳ್ಳಿ, ಮುಂದೆ ತಗೊಳ್ಬೇಕು ಅಂತಂದಾಗ ನಾವು ನಿರ್ದೇಶನ ಕೊಡೋವರೆಗೂ ಕಾಯಿರಿ ಅಂತ ಹೇಳಿದ್ದಾರೆ. ಸೊ ಹೀಗಾಗಿ ಕೆಲಸ ಆ್ಯಕ್ಚುಲಿ ಇವತ್ತು ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಆ ನಾಲ್ಕು ಜನ. ಗ್ರಾಮ ಪಂಚಾಯತಿಗಳು ತಮ್ಮ ಸ್ವಂತ ಅನುದಾನದಿಂದ ಅವ್ರಿಗೆ ಸಂಬಳನೂ ಸಹ ಕೊಡ್ತಾ ಇದ್ದಾರೆ, ಆನರೇರಿಯಂ ಅಂತ ಹೇಳಿ ಕೊಡ್ತಾ ಇದ್ದಾರೆ. ಬಟ್ ಅವ್ರನ್ನೂ ಸಹ ರೆಗ್ಯುಲರೈಸ್ ಮಾಡೋವಂಥ ಒಂದು ಕೂಗು ಇಡೀ ರಾಜ್ಯಾದ್ಯಂತ ಇದೆ. ಅದು ಸರ್ಕಾರದಿಂದ ಒಂದು ಗೈಡ್ಲೈನ್ಸ್ ಬಂದಿದ ತಕ್ಷಣ ಅದು ಸರಿ ಹೋಗುತ್ತೆ ಸಮಸ್ಯೆ.
ಸರ್, ಈಗ ತೆರಿಗೆ ಸಂಗ್ರಹ ಗ್ರಾಮ ಪಂಚಾಯತ್ಗಳಲ್ಲಿ ಪರಿಣಾಮ ಹೆಂಗಿದೆ ಸರ್? ಏನು ಸುಧಾರಣೆ ಆಗಿದೆಯಾ ಅಥವಾ?
ಇದಕ್ಕೆ ಉತ್ತರಿಸಿದ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳಾದ ಡಾಕ್ಟರ್ ಗೋಪಾಲಕೃಷ್ಣ ಅವರು, ಜಿಲ್ಲೆಯಲ್ಲಿ ಅನೇಕ ಜ್ವಲಂತ ಸಮಸ್ಯೆಗಳಿದ್ದು ಆದಷ್ಟು ಬೇಗ ಬಗೆಹರಿಸುವುದಾಗಿ ತಿಳಿಸಿದರು.
ಕಷ್ಟ ಇದೆ. ಯಾಕಂದರೆ ಗ್ರಾಮ ಪಂಚಾಯತಿಗಳಿಗೆ ಗ್ರಾಮ ಪಂಚಾಯತಿಗಳಿಗೆ ಆದಾಯದಲ್ಲೇ ನಡಿಬೇಕು.
ವೈಯಕ್ತಿಕವಾಗಿ ಪ್ರತಿಯೊಂದು ತಾಲೂಕಿಗೂ ಬೇರೆ ಬೇರೆ ಅಂಕಿ ಅಂಶಗಳಿದ್ದಾವೆ. ಅಂದರೆ ನಾನು ಹೇಳ್ತಿರುವಂಥದ್ದು ಮುಖ್ಯವಾಗಿ ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ಕಳೆದ ಬಾರಿನೂ ಸಹ ವಾರ್ಷಿಕ ಒಂದು ಡಿಮ್ಯಾಂಡ್ ನೋಡಿದಾಗ ಸುಮಾರು ತೊಂಬತ್ತು ಪರ್ಸೆಂಟು ತೊಂಬತ್ತೈದು ಪರ್ಸೆಂಟ್ವರೆಗೂ ಜನ ಕಟ್ತಾ ಇದ್ದಾರೆ. ಬಟ್ ಸಮಸ್ಯೆ ಎಲ್ಲಿ ಬರ್ತಾ ಇದೆ ಅಂತಂದರೆ ಓ ಬಿ ಅಂತ ಕರಿತೀವಿ. ಲಾಸ್ಟ್ ಕೊನೆ ಹಿಂದಿನ ವರ್ಷಗಳ ಒಂದು ಬ್ಯಾಲೆನ್ಸ್ಗಳೇನಿರ್ತವೆ ಅದನ್ನು ಕಟ್ಟದಲ್ಲೇ ಅದು ಬಾಕಿ ಉಳಿಸ್ಕೊಂಡು ಬಂದು ಅದನ್ನು ಸಹ ನಾವು ಟೋಟಲ್ ಡಿಮ್ಯಾಂಡಲ್ಲಿ ತಗೊಳ್ಳೋದ್ರಿಂದ ನಾವು ಯಾವುದೇ ಒಂದು ತಾಲೂಕು ತಗೊಂಡ್ರು ಸಹ ನಮ್ಮದು ಎಪ್ಪತ್ತು ಪರ್ಸೆಂಟು ಗರಿಷ್ಠ ಈ ವರ್ಷದ ಕಟ್ತಾರೆ. ಬಟ್ ಹಿಂದೆ ವರ್ಷಗಳದ್ದು ಏನು ಟ್ಯಾಕ್ಸ್ಗಳಿದ್ದಾವೆ ಕೆಲವರು ಕಟ್ಟಿಲ್ಲ, ಅದು ರಿಫ್ಲೆಕ್ಟ್ ಆಗ್ತಿರುತ್ತೆ. ಈ ಒಳ್ಳೆಯ ಪ್ರಸ್ತುತವಾದಂಥ ಒಂದು ಪ್ರಶ್ನೆ ಕೇಳಿದ್ರಿ. ಈ ವರ್ಷ ಎಲ್ಲ ಗ್ರಾಮ ಪಂಚಾಯತಿಗಳಲ್ಲೂ ಪ್ರಾಪರ್ಟಿ ಅಪ್ಡೇಷನ್ ಅಂತ ನಡೀತಾ ಇದೆ. ಒಂದು ಈಗ ತಾವು ಹೇಳ್ದಂಗೆ ಬಹುತೇಕ ಇಲಾಖೆಗಳು more than ninety five percent ಖರ್ಚು ಮಾಡಿಬಿಟ್ಟಿದ್ರು. ಕೆಲವೊಂದು ಡಿಪಾರ್ಟ್ಮೆಂಟ್ಗಳಿಗೆ ನಾವೇನು ನಿರ್ದಿಷ್ಟವಾದಂಥ ಸೂಚನೆಗಳು ಕೊಟ್ವಿ ಅಂದರೆ ಈ ಮಾ ನೆಕ್ಸ್ಟು ಮೀಟಿಂಗ್ ನಾವು ಏನು ಮಾರ್ಚ್ ಫಸ್ಟ್ ವೀಕಲ್ಲಿ ತೊಗೊಳ್ತೀವಿ, ಅದ್ರ ಮುಂಚೆ ಮುಗಿಸ್ಬೇಕು ಅಂತೇಳಿ ಅವ್ರುಗಳು ಕಾರಣ ಕೊಟ್ಟಿದ್ದು. For example skill development department ಅವರು, ಇಂಡಸ್ಟ್ರೀಸ್ ಆ್ಯಂಡ್ ಕಾಮರ್ಸು, ವೈಯಕ್ತಿಕ ಫಲಾನುಭವಿಗಳು ಅಂದರೆ ಇಂಡಿವಿಜುವಲ್ ಬೆನಿಫಿಷರೀಸ್ ಏನಿದೆಯಲ್ಲ ಅವ್ರನ್ನ ಹುಡುಕಿ ಅವ್ರಿಗೆ ಟ್ರೈನಿಂಗ್ ಕೊಡುವಂಥ ಒಂದು ಟಾರ್ಗೆಟು ಸಹ ಇರುತ್ತೆ S C P T S P. ಅವರು ಸರಿಯಾದ ಸಂಖ್ಯೆಯಲ್ಲಿ ನಮಗೆ ಸಿಕ್ಕಿಲ್ಲ, ನಾವು ಹುಡುಕಿ ಅವ್ರನ್ನ ಟ್ರೈನಿಂಗ್ ಕೊಡ್ತೀವಿ, ಮುಗಿಸ್ತೀವಿ, ಟಾರ್ಗೆಟ್ಗೆ ನಾವು ರೀಚ್ ಆಗ್ತೀವಿ ಅಂತ ಹೇಳಿ ಹೇಳಿದ್ದಾರೆ. ಬಹುಶಃ ಮಾರ್ಚ್ ಮೊದಲನೇ ವಾರದಲ್ಲಿ ಅದರ ಒಂದು ಫಲಿತಾಂಶ ನಾನು ನಿಮ್ಗೆ ಹೇಳ್ತೀನಿ.
ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಅಧಿಕಾರಿ ಯೋಗೀಶ್ ಹಾಗೂ ಪತ್ರಕರ್ತರು, ಮಾಧ್ಯಮ ಮಿತ್ರರು ಉಪಸ್ಥಿತರಿದ್ದರು.